ಮೇರೆ ಪ್ಯಾರೆ ದೇಶವಾಸಿಯೋ, ಬೇಡ ಭಯೋ, ಅದನ್ನ ಕೇಳಿಸಿ ಕೇಳಿಸಿ ಸುಸ್ತು ಮಾಡ್ಬಿಡ್ಬೇಕು ಅವ್ರಿಗೆ. ಮೋದಿ ಸಾಹೇಬ್ ಮಾಡಿರ್ತಕ್ಕಂಥ ಭಾಷಣ ಕಿವ್ಯಾಗ ರಕ್ತ ಬರಂಗ್ ಕೇಳಿಸ್ರಿ ಅವ್ರಿಗೆ. ಅವ್ನು ಮಾತಾಡಿದ್ರೆ ಜನಕ್ಕೆ ಮೈಂಡ್ ಸೆಟ್ ಆಗಿ ತೋರಿಸಿ ಒಂದ್ ವಾರ ಚೆಕ್ ಮಾಡಿ ನೋಡ್ರಿ. ಪುಣ್ಯಾತ್ಮ ಎಂತಿಂತ ಬ್ರಿಲಿಯಂಟ್ ಐಡಿಯಾ ಕೊಟ್ಟಿದ್ದಾನೆ ಗೊತ್ತಾ? ಗ್ಯಾಸು, ಗಟರು, ಕ್ಲೌಡ್, ಲೈಟ್ನಿಂಗು, ರಾಡಾರು, ಇಲ್ಲಿಂದೆಲ್ಲ ಹೇಳ್ಯಾರ ಪುಣ್ಯಾತ್ಮ. ನನಗೆ ಮೊದಲೇ ಕಂಪ್ಯೂಟರ್ ಇತ್ತು, ಡಿಜಿಟಲ್ ಕ್ಯಾಮ್ರಾ ಮೂರ್ ಹೇಳಿದಾರೆ ಪುಣ್ಯಾತ್ಮ. ಅದನ್ನ ಜನಕ್ಕೆ ತೋರಿಸ್ಬೇಕು. ಒಂದ್ ಟ್ರೈ ಮಾಡಿ ನೋಡ್ರಿ ನೀವು. I am telling you, it will work. ಅವರೇ BJP ಬಂದು ಕೈ ಮುಗಿತಾರೆ, ಬೇಡ ತೋರಿಸ್ಬೇಡ ತೋರಿಸ್ಬೇಡ ಅಂತ ಹೇಳ್ತಾರೆ. I am not joking, definitely it's going to work. ಸಿಜೆಗೆ ಚಪ್ಪಲಿ ಎಸ್ತರು, ನಾವು ಸುಮ್ಮನೆ ಮಕ್ಕಂಬಿಟ್ಟಿವಿ ಪಾರ್ಟಿ. ಈ ಸಿಜೆ ಒಬ್ಬ ದಲಿತ, ನಾವು ಒಬ್ಬರು ಬಡ್ಕಣಕ್ ರೆಡಿ ಇಲ್ಲ Congress ನವ್ರು. ನಾವು Congress ನವ್ರು ಕೈ ಕಟ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತೀವಿ, ಇಶ್ಯೂ ಸತ್ಯ ಹೋಗ್ಬಿಡ್ತದ. BJP ಅವರ ಚುನಾವಣೆಯಲ್ಲಿ ನಿಮಗೆ ಗುರ್ತಿದೆ, ಅವರೇನು ವೋಟ್ ವೋಟ್ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಯಾವುದು ಪ್ರಗತಿಪರ ಮಾತನಾಡೋದಿಲ್ಲ. ಅವರು ನಾವು ಕೆಲಸ ಮಾಡೀವಿ, ನಾವು ರೈತರಿಗೆ ಅನುಕೂಲ ಮಾಡೀವಿ, ಯುವಕರಿಗೆ ಅನುಕೂಲ ಮಾಡೀವಿ, ಇವು ಯಾವುದು ಅವ್ರ ಹತ್ರ ಇರೋದಿಲ್ಲ. ಅವ್ರ ಎರಡೇ ಎರಡು, ಪಾಕಿಸ್ತಾನ, ಮುಸಲ್ಮಾನ, ಅಫ್ಘಾನಿಸ್ತಾನ. ಅವ್ರಿಗೆ ಈ ಮೂರು ಅಕ್ಷರ ಬಿಟ್ಟರೆ ಅವ್ರಿಗೆ ಮೈಕೈ ನಡುಕ್ತಾ ಅವರಿಗೆ. ಯಾರಿಗೆ? BJP ಅವರಿಗೆ. Rahul Gandhi ಅವರು ಇಲ್ಲಿವರೆಗೆ 1000ಕ್ಕೂ ಹೆಚ್ಚು ಇಂಟರ್ವ್ಯೂಗಳನ್ನ ಮಾಡಿದ್ದಾರೆ, ಪ್ರೆಸ್ ಮೀಟ್ ಮಾಡಿದ್ದಾರೆ. ಮೋದಿ ಅವರೇ ನೀವು ತಿಂಗಳಿಗೆ ಒಂದು ಮಾಡಿ ಅಂತ ಹೇಳಿ ಒಂದು ಮಾಡಿಲ್ಲಲ್ಲ.
ಒಂದೇ ಒಂದು ಮಾಡಿ.
ಅದು ನಾವು ಯುವಕರಿಗೆ ಹೋಗಿ ಹೇಳ್ಬೇಕು, ನಮ್ಮ ದೇಶದ ಪ್ರಧಾನಮಂತ್ರಿ ಯಾಕೆ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ? ಯಾರಿಗೆ ಹೇಳ್ಬೇಕು ನಾವು ಹೋಗಿ? ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ರೆ ಉಪಯೋಗ ಆಗೋದಿಲ್ಲ. ಸಾರ್ವಜನಿಕ ಜನಕ್ಕೆ ಹೋಗಿ ಹೇಳ್ಬೇಕು, ಆ ಹುಡುಗರ ಹತ್ರ ಸೈನ್ ಮಾಡಿಸ್ಬೇಕು. ಈ ದೇಶದ ಪ್ರಧಾನಮಂತ್ರಿ ಪ್ರೆಸ್ ಮೀಟ್ ಮಾಡ್ಬೇಕಾ ಮಾಡ್ಬಾರ್ದು ಅಂತ ಅವ್ರನ್ನ ಕೇಳ್ಬೇಕು. ಯಾರಿಗೆ ಕೇಳ್ಬೇಕು? ಸಾರ್ವಜನಿಕರು ಇಬ್ಬರು ಕೇಳ್ಬೇಕು, ಅವ್ರ ಹತ್ರ ಸೈನ್ ಮಾಡಿಸ್ಬೇಕು. ಹೌದು, ಈ ದೇಶದ ಪ್ರಧಾನಮಂತ್ರಿ ತಿಂಗಳಿಗೆ ಒಂದ್ಸರಿ ಸೈನ್ ಮಾಡ್ಬೇಕು. ನಮ್ಮ ಮನಮೋಹನ್ ಸಿಂಗ್ ಅವರು 115 ಪ್ರೆಸ್ ಮೀಟ್ ಮಾಡಿದ್ದಾರೆ. ಯೂಶಲಿ ಏನಿರ್ತದೆ ಪದ್ಧತಿ, ಯಾವುದೇ ಒಬ್ಬ ಪ್ರೈಮ್ ಮಿನಿಸ್ಟರ್ ಹೊರ ದೇಶಕ್ಕೆ ಹೋಗಿ ಹೊರಗೆ ಬಂದ್ಮೇಲೆ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ಆ ದೇಶದಲ್ಲಿ ಏನಾಗಿದೆ ಏನಿಲ್ಲ ಅಂತ ಹೇಳಿ. ಇವ್ರಲ್ಲಿ ಹೋದ್ರೆ ಚೈನಾಗ ಹೋದ್ರೆ ಚೈನೀಸ್ ಬರೋದಿಲ್ಲ, ಅಮೆರಿಕಾಗ ಹೋದ್ರೆ ಇಂಗ್ಲಿಷು ಬರೋದಿಲ್ಲ, ಅಕ್ಕಪಕ್ಕ ಫಾರಿನ್ ಮಿನಿಸ್ಟರ್ ಇರೋದಿಲ್ಲ. ಏನ್ ಮಾತನಾಡ್ಬೋದು? ಟೆಲಿಪ್ರಾಂಪ್ಟರ್ ಎಲ್ಲ ಏನು ಮಾತಾಡಕ್ ಬರೋದಿಲ್ಲ ಪುಣ್ಯಾತ್ಮಗೆ. ಅಲ್ಲಿ ಹೋಗಿ ಎಲ್ಲ ಸಫಾನ ಡಫಾನ ಡಫಾನ ಅಂತ ಏನ್ ಹೇಳ್ತಾರೆ ನಾವು ಕೇಳಿಸ್ಕೊಂಡು ಸುಮ್ಮನೆ ಚಪ್ಪಲಿ ಹೊಡೆದ್ಬಿಡ್ಬೇಕು. ಸೊ ಈ ವ್ಯವಸ್ಥೆಯಲ್ಲಿ ನಾವು ಜನರಿಗೆ ಹೋಗಿ ಮನವರಿಕೆ ಮಾಡಿ ಯಂಗರ್ ಜನರೇಷನ್, ಯಂಗರ್ ಆಡಿಯನ್ಸ್ ನಾವು ಹೇಳಿಲ್ಲ ಅಂತಂದ್ರೆ ನಮಗೆ ಮುಂದೆ ಬಹಳ ಕಷ್ಟ ಆಗುತ್ತೆ. ಈ ಉದಾಹರಣೆಗೆ ಇಷ್ಟೇ ಎರಡೇ ಪ್ರಶ್ನೆ ಕೇಳಬೇಕು. 1947ನೇ ಇಸ್ವಿಯಿಂದ 2014ನೇ ಇಸ್ವಿವರೆಗೆ ಈ ದೇಶದ ಸಾಲ 55 ಲಕ್ಷ ಕೋಟಿ. 14 ಪ್ರಧಾನಮಂತ್ರಿ ಬಂದೋದ್ರು. ನಾನು ನನ್ನ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಮಾಡಿದೆ, ನೀವು ಬಿಲೀವ್ ಮಾಡೋದಿಲ್ಲ. ಒಬ್ಬ ಯೂತ್ Congress ಹುಡುಗನ್ನ ನಾವು ತಗೊಂಡು ನಾವು ಕಳೆದ ಚುನಾವಣೆ ಸುಮಾರು 2,30,000 ಓಟನ್ನು ಸೋತಿದ್ವಿ ನಾವು. ಈ ಬಾರಿ ಕೇವಲ 90,000 ಓಟನ್ನು ಸೋತಿದ್ದೇವೆ. ಅದು ನನಗೆ ನೇಯ ಪ್ರಕರಣ ಒಂದಾಯ್ತು, ಮರ್ಡರ್ ಕೇಸ್ ಆಯ್ತು. RSS ಇರ್ತಕ್ಕಂಥ ನೆಲೆ ಅಲ್ಲಿ ಕೂಡ ನಿಮ್ದು ಹೆಂಗಿದೆ ಅಲ್ಲಿ ಕೂಡ ಅಲ್ಲೇ ಇದೆ, ಹುಬ್ಳಿ ಧಾರವಾಡ ಹೊಸದಲ್ಲ. ಸೊ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ನಾವು ಜನರಿಗೆ ನಾನು ಬೋರ್ಡ್ ಮಾಡಿ ಹೋರ್ಡಿಂಗ್ ಮಾಡಿಸ್ಬಿಟ್ಟಿದ್ದೆ, ಬೋರ್ಡ್ ಕಾರ್ಡ್ ಹುಡುಗರಿಗೆ ಎಲ್ಲಾ ಕಡೆ ಬೋರ್ಡ್ ಕಾರ್ಡ್ ಮಾಡಿ ತಿರುಗಾಡ್ಸಿದ್ವಿ ನಾವು. ಜನ ಓದಿದ್ರೆ ಅದನ್ನ, ಅದು ಎಫೆಕ್ಟ್ ಆಯ್ತು, ಎಲೆಕ್ಷನ್ ಎಫೆಕ್ಟ್ ಆಯ್ತು. ಅದು ಇದೇ ಕೇಳ್ಬೇಕು, ನೀವು ಏನು ಬಹಳ ದೊಡ್ಡ ಯಶಸ್ವಿ ಪ್ರಧಾನಮಂತ್ರಿ ಅಂತ ಹೇಳ್ತೀರಿ, ನೀವು ವಿಶ್ವಗುರು ಅಂತ ಹೇಳ್ತೀರಿ, 200 ಲಕ್ಷ ಕೋಟಿ ಸಾಲ ಹೆಂಗಾಯ್ತು ಅಷ್ಟೇ ಅವ್ರು ಉತ್ತರಿಸ್ಬೇಕು. ಅದಕ್ಕೆ ಯಾರು ಉತ್ತರಿಸ್ಬೇಕು? BJP ಉತ್ತರಿಸ್ಬೇಕು. ನಾವೇನ್ ಮಾಡ್ತೀವಿ, ಚುನಾವಣೆಗಳು ಬಂದಾಗ ಅವ್ರು ಪ್ರಶ್ನೆ ಹಾಕ್ತಾರೆ, ಅವ್ರ ಉತ್ತರ ಕೂಡ ಕೊಡಕ್ ನಾವು ಹೋಗ್ತೀವಿ. ಇದು ಆಗ್ಬಾರ್ದು. ಅವ್ರು ಒಗ್ಗಲು ಪ್ರತಿ ಸಂದರ್ಭದಲ್ಲಿ ಅವರು ಯಾವುದೋ ಒಂದು ಇಶ್ಯೂ ಬೇಸ್ ಕ್ರಿಯೇಟ್ ಮಾಡ್ತಾರೆ, ಅದಕ್ಕೆ ನಾವು ಉತ್ತರ ಕೊಡಕ್ ಹೋಗ್ಬಾರ್ದು. ನಾವು ಇಶ್ಯೂ ಕ್ರಿಯೇಟ್ ಮಾಡ್ಬೇಕು. ನಾವು ಇಶ್ಯೂ ಕ್ರಿಯೇಟ್ ಮಾಡೋರಂಗಿದ್ರೆ ನಮಗೆ ಓಟೇ ಇರೋದಿಲ್ಲ. ಯಾಕಂದ್ರೆ ಅವ್ರಿಗೆ ಇಶ್ಯೂ ಇರ್ತಕ್ಕಂಥದ್ದು ಬಹಳ ಎಮೋಷನಲ್ ಆಗಿರ್ತಕ್ಕಂಥದ್ದು. ಹಿಂದೂ ಮುಸ್ಲಿಂ ಬಗ್ಗೆ ಬಿಟ್ರೆ ಇನ್ನೇನು ಸಿಗೋದಿಲ್ಲ. ಹಿಂದೂ ಅಂತಕ್ಕಂಥದ್ದು ಕೂಡ ಒಂದು ಕ್ಲಾರಿಫಿಕೇಶನ್ ತಗೋಬೇಕು ನಾವು. ಈಗ ನೋಡಿ, ಸಿಜೆಗೆ ಚಪ್ಪಲಿ ಎಸ್ತರು, ನಾವು ಸುಮ್ಮನೆ ಮಕ್ಕಂಬಿಟ್ಟಿವಿ ಪಾರ್ಟಿ. ಯಾವ ದಲಿತರ ಮೇಲೆ ಚಪ್ಪಲಿ ಹೋಗಿದ್ರು ಈ ಸಿಜೆ ಒಬ್ಬ ದಲಿತ, ನಾವು ಒಬ್ಬರು ಬಡ್ಕಣಕ್ ರೆಡಿ ಇಲ್ಲ Congress ನವರು. ಯಾವ ಹಿಂದೂ ಅಂತ ನೀವ್ ಹೇಳ್ತೀರಿ, ಸನಾತನ ಧರ್ಮದವನೇ ಒಬ್ಬ ಹಿಂದೂ ಸಿಜೆ ಮೇಲೆ ವಸಿತನ ಚಪ್ಪಲಿ, ಒಬ್ಬ ಹಿಂದೂ ಸಂಘಟನೆಗಳು ಮಾತಾಡೋದ್ರ ವಿರುದ್ಧವಾಗಿ ನಾವು Congress ನವ್ರು ಕೈ ಕಟ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತೀವಿ. ಇಶ್ಯೂ ಸತ್ಯ ಹೋಗ್ಬಿಡ್ತದ. ನಾವು Congress ನವ್ರು ಮೂವ್ಮೆಂಟ್ ಕ್ರಿಯೇಟ್ ಮಾಡಿ ಸಿಜೆ ಒಬ್ಬ ಹಿಂದೂ, ದ್ರೌಪದಿ ಮೋರಂ ಮರ್ಮು ಸಾರಿ ಆಯಮ್ಮ ಕೂಡ ಶೀಸ್ ಆಲ್ಸೋ ಹಿಂದೂ, ಆಯಮ್ಮ ಪಾರ್ಲಿಮೆಂಟ್ ಬಿಟ್ಟುಕೊಂಡಿಲ್ಲ ಪುಣ್ಯಾತ್ಮ ಯಾರು? ಮೋದಿ ಸಾಹೇಬರು. ಇದನ್ನ ಗಟ್ಟಿಯಾಗಿ SC ST ಜನಾಂಗ ಕೇಳಬೇಕು. ಏನ್ ಹಿಂದೂ ಹಿಂದೂ ಅಂತ ನೀವು ಬಡ್ಕಂತೀರಿ, ನಾನು ಬಹಳ ಸಲ ಹೇಳ್ತೀನಿ, ನೀವು ಇಷ್ಟೆಲ್ಲ ಹಿಂದೂ ಹಿಂದೂ ಬಡ್ಕಂತಿರಲ್ಲ, ಕೊಡ ತೊಣಕ್ ಸ್ಟಾರ್ಟ್ ಮಾಡ್ರಿ ಅಂತ ಹೇಳ್ರಿ. ಫಸ್ಟ್ ಸಣ್ಣ ಸಣ್ಣ ಬಡವ ಹಿಂದೂ ಇರತಕ್ಕಂಥವ್ರಿಗೆ, ಸೌಕಾರ ಹಿಂದೂಗಳಿಗೆ ಕೊಡ ತೊಣಕ್ ಸ್ಟಾರ್ಟ್ ಮಾಡ್ರಿ. ನಿಮ್ಮ ಆಸ್ತಿಗಳು ಅವ್ರಿಗೆ ಬರೆದು ಕೊಡ್ರಿ. ನಾವು ಗುಡಿಗಳು ಕಟ್ಟಿದ್ದೇವೆ, ಗುಡಿಗಳು ನಮಗೆ ಪೂಜೆ ಮಾಡಕ್ ಕೊಡ್ರಿ. ಗುಡಿ ಕಟ್ಟೋರು ಯಾರು? ಯಾರು ಅವರೆಲ್ಲ? ಬೋವಿ ಸಮಾಜರು, ಶೂದ್ರರು, ಒಡ್ರು, ನಾವೆಲ್ಲ ಹಿಂಗೆ ಹೇಳ್ತೀವಿ. ಅಕ್ಸಾಗಿರು ಇವೆಲ್ಲ ಕೆತ್ತೀವಿ, ನಮಗೆ ನೀವು ಕೊಡೋದಿಲ್ಲ. ಅದಕ್ಕೆ ನಾನು ಪದೇ ಪದೇ ಹೇಳೋದು, ಮೋದಿ ಸಾಹೇಬರು ಒಂದು ಹೊಸ ಈ ದೇಶದಲ್ಲಿ ಒಂದು ಪರಂಪರೆ ಹಾಕೊಟ್ಟಿದ್ದಾರೆ. ಏನ್ ಹಾಕೊಟ್ಟಿದ್ದಾರೆ? ಯಾವ ಬ್ರಾಹ್ಮಣ ಇಲ್ಲಾರಂಗೆ ರಾಮ ಮಂದಿರದಲ್ಲಿ ಏನ್ ಮಾಡಿದ್ರು ಅವರು? ಅಲ್ಲ, ಪ್ರತಿಷ್ಠಾಪನೆ ಮಾಡಿದ್ರು. ಪೂಜೆ ಮಾಡೋದ್ ಬಿಡಿ, ಪ್ರತಿಷ್ಠಾಪನೆ ಮಾಡಿದ್ರು. ಅದೆಲ್ಲ ಕಡೆ ಲಾಗು ಆಗ್ಬೇಕು ಇನ್ಮೇಲೆ. ಎಲ್ಲಾ OBC ವರ್ಗಗಳಿಗಿರ್ತಕ್ಕಂಥ ಬಡವರಿಗೆ ನೀವಿನ ಮೇಲೆ ಗುಡಿಗಳು ಬಿಟ್ಕೊಡಿ ಅಂತ ಹೋರಾಟ ಮಾಡ್ಬೇಕು. ನೀವು ವಿಚಾರಗಳನ್ನ ತಗೊಂಡು ಹೋರಾಗಿದ್ರೆ ನೀವು ಗ್ಯಾರಂಟಿಯನ್ನ ಕೊಡ್ರಿ, ಮನೆಗೆ ಬಂಗಾರನ ಕೊಡ್ರಿ, ಒಂದ್ ತೊಲೆ ಬಂಗಾರ ಕೊಡ್ರಿ, ಏನು ಆಗೋದಿಲ್ಲ. ಈಗ ನೋಡಿ, ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಿಹಾರ್ ಚುನಾವಣೆಯಲ್ಲಿ ಒಂದು ವರ್ಷದ ಆಗಸ್ಟ್ ದುಡ್ಡು ಒಂದೇ ಸರಿಗೆ 10,000 ರೂಪಾಯಿ ಹೆಣ್ಮಕ್ಳ ಅಕೌಂಟಿಗೆ ಹಾಕ್ತಾ ಇದ್ದಾರೆ ಇವತ್ತು. ನಾವು ವರ್ಷ ತಿಂಗಳಿಗೆ 2,000 ಕೊಡ್ತಾ ಇದೀವಿ, ವರ್ಷಕ್ಕೆ 24,000 ಗೃಹಲಕ್ಷ್ಮಿಯಲ್ಲಿ ಕೊಡ್ತಾ ಇದೀವಿ. ಇವರು ಚುನಾವಣೆ ಬಂದಿದೆ ಅಂತ ಹೇಳಿ 6 ತಿಂಗಳ ಮುಂಚೆನೆ ಚುನಾವಣೆ ಡಿಕ್ಲೇರ್ ಆಗ್ಬೇಕು, ಕನಿಷ್ಠ ಪಕ್ಷ 4 ತಿಂಗಳಿಗೆ ಆಗ್ಬೇಕು. ಕೇವಲ 2 ತಿಂಗಳ ಒಳಗಡೆ ಚುನಾವಣೆ ಡಿಕ್ಲೇರ್ ಮಾಡೋದಕ್ಕಿಂತ ಮುಂಚೆ ಈ ಸ್ಕೀಮ್ ನ ಮಾಡಿ ಹೆಣ್ಮಕ್ಳ ಅಕೌಂಟಿಗೆ 10,000 ರೂಪಾಯಿ ಹಾಕ್ತಾ ಇದಾರೆ ಇವತ್ತು. ಸೊ ನಾವು ಯಾವುದಕ್ಕೂ ರಿಯಾಕ್ಷನ್ ಮಾಡಂಗಿಲ್ಲ, ನಾವು ಯಾವುದಕ್ಕೂ ಮಾತಾಡೋದಿಲ್ಲ. ನಮ್ಮಲ್ಲಿ ಮಾತು ಕಮ್ಮಿ ಇದೆ, ನಮ್ಮಲ್ಲಿ ಇರ್ತಕ್ಕಂಥ ಕೆಲಸಗಳು ಮಾಡಿರ್ತಕ್ಕಂಥ ಎಲ್ಲ ಮಾನ್ಯರು ಈ ಭಾಗದಲ್ಲಿ ಜನಾರ್ದನ್ ಪೂಜಾರಿ ಸಾಹೇಬ್ರಿದ್ದಾರೆ. ಜನಾರ್ದನ್ ಪೂಜಾರಿ ಸಾಹೇಬ್ರು ನಿಮ್ಗೆ ಗುರುತಿರ್ಬೇಕು. ಅದು ಏನ್ ಮಾಡಿದ್ರು ಆಗಿನ ಕಾಲದಾಗ ಫೈನಾನ್ಸ್ ಮಿನಿಸ್ಟರ್ ಇದ್ದಾಗ, if I can remember, ಸಾಲ ಮೇಳ ಮಾಡಿದ್ರು, ಸಾಲ ಮನ್ನಾ ಮೇಳ ಮಾಡಿದ್ರು. It was revolutionary in those days. Oscar Fernandes ಸಾಹೇಬ್ರು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಈ ಭಾಗದಲ್ಲಿ ಅವರನ್ನು ಮಿತಿ ಮೀರಿ ಕೆಲಸ ಮಾಡಿದ್ದಾರೆ. ಈ ಭಾಗದಲ್ಲಿ ಇಂದಿರಾ ಗಾಂಧಿ ಅವರಿಗೆ ಮರುಜೀವನ ಕೊಟ್ಟಿರ್ತಕ್ಕಂಥವ್ರು ನೀವು. ಇವತ್ತು ಆರ್ಥಿಕ ಪರಿಸ್ಥಿತಿ ಪರ್ ಕ್ಯಾಪಿಟಲ್ ಇನ್ಕಮ್ ಇಲ್ಲ 5,60,000 ಇದ್ರೆ ನೀವೆಲ್ಲರೂ ಇಂದಿರಾ ಗಾಂಧಿ ಮನೆ ಫೋಟೋ ಹಾಕೊಂಡಿರ್ಬೇಕು ನೀವು. ನಿಮ್ಮ ಪೈ ಪೈ ಆ ಬ್ಯಾಂಕು ಈ ಬ್ಯಾಂಕ್ ಓಸು ಬ್ಯಾಂಕ್ಗಳು ಇವತ್ತು ಯಾರನ್ನ ಇಡೀ ಭಾರತ ದೇಶದಲ್ಲಿ ನಂಬರ್ 1 ಸ್ಥಾನದಲ್ಲಿ ಇದ್ರೆ ಅದು ಶ್ರೀಮತಿ ಇಂದಿರಾ ಗಾಂಧಿ ಅವರ ಕೊಡುಗೆ. ಅಮ್ಮ ರಾಷ್ಟ್ರೀಕರಣ ಮಾಡಲಿಲ್ಲ ಅಂದ್ರೆ ಬ್ಯಾಂಕ್ ಈ ಭಾಗದಲ್ಲಿ ಬ್ಯಾಂಕ್ ಕೂಡ ಆಗ್ತದಿಲ್ಲ ನಿಮ್ದು. ನೀವು ಇರ್ತಕ್ಕಂಥದ್ದು ಇಂಟರ್ನ್ಯಾಷನಲ್ ಲೆವೆಲ್ ಬಿಸ್ನೆಸ್ ಹೋಗ್ತೀರಿ. ಇವತ್ತು ಬ್ಯಾಂಕ್ ರೆಕಗ್ನೇಷನ್ ಆಗಿದೆ.
ಇವತ್ತು ಬ್ಯಾಂಕ್ ನಲ್ಲಿ ಎಲ್ಲ ಕೆಲಸ ಮಾಡ್ತಿದ್ರೆ, ಇವತ್ತು ಇಂದಿರಾ ಗಾಂಧಿ ಅವರು ರಾಷ್ಟ್ರೀಕರಣ ಮಾಡಿದ್ರು ಅಂತಂದ್ರೆ ಇವತ್ತು ಬ್ಯಾಂಕ್ ಆಗ್ತಿದ್ದಿಲ್ಲ ಈ ದೇಶದಲ್ಲಿ. ವಿಚಾರಗಳು ನೂರಿದಾವೆ. ನಾವು ಹೇಳೋದ್ರಲ್ಲಿ ಕನ್ವಿನ್ಸ್ ಮಾಡೋದ್ರಲ್ಲಿ ಎಲ್ಲೋ ತಪ್ತಾ ಇದೀವಿ. ಇಂತ ಹೇಳ್ತಾ ಹೋದ್ರೆ ಬಹಳ ಹೇಳ್ಬೋದು, ಸಮಯದ ಅಭಾವ ಇದೆ. ನಮಗೆ ಮೈಕ್ ಕೊಟ್ರೆ ವಯಸ್ಸು ಬೇರೆ ಆಗೈತೆ, ನಮಗೆ ಎಷ್ಟು ಮಾತಾಡ್ಬೇಕು ನಮಗೆ ಗೊತ್ತಾಗಲ್ಲ, ಹಂಗ ಮಾತನಾಡ್ತಿರ್ತೀವಿ ನಾವು ಕೂಡ. ನಾವು ವಿಚಾರವನ್ನ Congress ಪಕ್ಷದ ಐಡಿಯಾಲಜಿ ನೋಡಿ, Rahul Gandhi ಅವರು ನಿಜಕ್ಕೆ ಹೇಳ್ತೀನಿ, ಆ ಪುಣ್ಯಾತ್ಮ ಪಟ್ಟಿರ್ತಕ್ಕಂಥ ಹ್ಯೂಮಿಲೇಷನ್ ಅಂತಂದ್ರೆ ಅತ್ಯಂತ ಈ ಪ್ರಪಂಚದಲ್ಲಿ ಒಬ್ಬ ಹೀನಾಯವಾಗಿ ಒಬ್ಬ ಮನುಷ್ಯನ ಎಷ್ಟು ಅವಮಾನ ಮಾಡ್ಬೋದು ಅಷ್ಟೆಲ್ಲ ಮಾಡಿದ್ರು ಕೂಡ ಆ ಮನುಷ್ಯ ಇವತ್ತು ಗಟ್ಟಿಯಾಗಿ ನಿಂತ್ಕೊಂಡು Congress ಪಕ್ಷದ ಐಡಿಯಾಲಜಿನ ಪಾರ್ಲಿಮೆಂಟ್ ನಲ್ಲಿ ಗಟ್ಟಿಯಾಗಿ ಹೇಳ್ತಕ್ಕಂಥ ಯಾರೇ ಒಬ್ಬ ನಾಯಕ ಇದ್ರೆ ಅದು Rahul Gandhi ಅವರು. ನಾವು ಬರೀ ಚಪ್ಪಾಳೆ ಹೊಡೆಯೋದು, ವಿಸಿಲ್ ಹೊಡೆಯೋದು, ಪಕ್ಕಕ್ಕೆ ಹೋಗಿ ನೀವು ಹೆಂಡ್ರಿಗೂ ನೀವು ಹೇಳಂಗಿಲ್ಲ, ಅವ್ರವ್ರ ಗಂಡರಿಗೂ ಹೇಳಂಗಿಲ್ಲ. ಮತ್ತೆ ಹೆಂಗಮ್ಮ ಅದಾಗೋದು? ಅವರು ಬಹಳ ಸುಳ್ಳನ್ನ ಬಹಳ ಈಸಿಯಾಗಿ ಹೇಳ್ತಾರೆ. ಅವರು ಯಾರು BJP ಅವರು ಸುಳ್ಳು ಒಂದು ಹೇಳೋದಿದೆ, ಅವರಿಗೆ ಮಾಧ್ಯಮ ಒಂದಿದೆ, ದೇಶ ದಿವಾಳಿ ಹೋಗಿದೆ. ಇಷ್ಟೇ ಕೇಳಿ, ನೀವು ಕಾಲೇಜ್ನಾಗ ಹೋಗಿ ಹುಡುಗರಿಗೆ ಇಷ್ಟೇ ಕೇಳಿ, 2014ನೇ ಇಸ್ವಿನಲ್ಲಿ ನಾನು ಒಂದು ಬ್ಯಾನರ್ ಹಾಕ್ರಿ, 2014ನೇ ಇಸ್ವಿನಲ್ಲಿ 54 ರೂಪಾಯಿ 56 ರೂಪಾಯಿ $1 ಇತ್ತು, ಇವತ್ತು ಡಾಲರ್ 90 ರೂಪಾಯಿ ಇದೆ. ಮತ್ತೆ ಏನ್ ಆಗ್ತಾ ಇದು? ಹುಡುಗರು ನೋಡಿದ್ರೆ ಅರ್ಥ ಮಾಡ್ಕೊಳಂಗಿಲ್ಲ, ಮಾಡ್ಕೊಂತಾರೆ. ಅಲ್ಲಿ ಹಾಕ್ರಿ, ಹೊರಗಡೆ ಪೋಸ್ಟರ್ ಹಾಕ್ರಿ, ಯಾವ 26-28 ಸಾವಿರ ರೂಪಾಯಿ ಒಂದು ತೊಲೆ ಬಂಗಾರ ಇತ್ತು, ಇವತ್ತು 1,10,000 ರೂಪಾಯಿ ಆಗೈತೆ, ಇವತ್ತು 23,000. ಇಂಥದನ್ನ ಪ್ರಮುಖವಾಗಿ ಜನರಿಗೆ ಅರ್ಥ ಹಾಕಂತ ನಾವು ಬಹಳ ಟೆಕ್ನಿಕಲ್ ಹೇಳಕ್ ಹೋಗ್ಬೇಡಿ. ಯುವಕರಿಗೆ ನಾವು ಇದನ್ನ ಮನವರಿಕೆ ಮಾಡಿದ್ರೆ ಇಂಥ ಹಲವಾರು ವಿಚಾರಗಳನ್ನ ನಾವು ಜನರ ಹತ್ರ ಒಯ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳಿ, ನೀವು ನಿಜಕ್ಕೂ ನಾವು Congress ಗೆಲ್ಲಬೇಕು, ಮತ್ತೆ ಪುನಃ ನಾವು ಅಧಿಕಾರಕ್ಕೆ ಬರ್ಬೇಕಾಗಿದ್ರೆ ನೀವು ಅಧ್ಯಕ್ಷರೇ ಒಂದು 200 ಹುಡುಗರನ್ನ ಕಟ್ಟೆ ಮೇಲೆ ಹತ್ತಿ ಮಾತಾಡ್ತಕ್ಕಂಥ ಹುಡುಗರನ್ನ ತಯಾರು ಮಾಡಿ. ಯಾರು ಮೈಕ್ ಇಲ್ಲಾರಂಗೆ ಮಾತನಾಡ್ತಾರೆ, ಯಾರು ಮೈ ಚಳಿ ಬಿಟ್ಟು ಮಾತನಾಡ್ತಾರೆ, ಮೈ ಚಳಿ ಅಂದ್ರೆ ಭಯ ಇಲ್ಲಾರಂಗೆ, ಭಯ ಇಲ್ಲಾರಂಗೆ ಮೈ ಚಳಿ ಬಿಟ್ಟು ಮಾತನಾಡ್ತಕ್ಕಂಥ ಹೆಣ್ಮಕ್ಳು ಆಗಿರ್ಬೋದು, ಹುಡುಗರು ಆಗಿರ್ಬೋದು, ಯುವಕರು ಆಗಿರ್ಬೋದು, ಹುಡುಕ್ಬೇಕು ಅವರಿಗೆ. ಯಾರು ಕಡಾಖಂಡಿತವಾಗಿ ಐಡಿಯಾಲಜಿಕಲಿ ಸ್ಟ್ರಾಂಗ್ ಇರ್ತಾರೆ, ಯಾರು ಬಸವಣ್ಣನ ವಿಚಾರ, ಅಂಬೇಡ್ಕರ್ ವಿಚಾರ, ಬುದ್ಧನ ವಿಚಾರ, Congress ವಿಚಾರ ಹೇಳ್ತಕ್ಕಂಥ ಹುಡುಗರನ್ನ ರೆಡಿ ಮಾಡಿ ನೀವು ಇನ್ನ ಒಂದು 3 ತಿಂಗಳಿಂದ ಪ್ರಾರಂಭ ಮಾಡಿದ್ರೆ ನಾವು ಅಲ್ಲಿ ಹಂತಕ್ಕೆ ತಲುಪ್ತೀವಿ. ನೀವು ಚುನಾವಣೆ ಬಂದಾಗ ನೀವು ಮಾಡಕ್ ಹೋದ್ರೆ ಅದು ಉಪಯೋಗ ಆಗೋದಿಲ್ಲ. ಇದನ್ನ ಮಾಡ್ಲೇಬೇಕು ಕಡ್ಡಾಯವಾಗಿ. ಯಾಕಂತಂದ್ರೆ ನೀವು ಚುನಾವಣೆ ಬಂದ ತಕ್ಷಣ ನಾವು ಏನನ್ನ ಹೇಳಕ್ ಹೋದ್ರೆ, ಮೋದಿ ವಿರುದ್ಧ ಹೇಳಕ್ ಹೋದ್ರೆ ಜನ ಒಪ್ಪೋದಿಲ್ಲ. ಈಗಲಿಂದ ಹೇಳ್ಕಂತ ಹೋದ್ರೆ ಅಲ್ಲಿ ಮಟ್ಟಕ್ಕೆ ಬಿಡ್ತೀವಿ. ಅದಕ್ಕೆ ನೀವು ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಸೇರಿ ಕನಿಷ್ಠ ಪಕ್ಷ ಒಂದು 150 ಹುಡುಗರು, 100 ಹುಡುಗರು ಕಟ್ಟೆ ಮೇಲೆ ನಿಂತ್ಕೊಂಡು ಭಾಷಣ ಮಾಡ್ತಕ್ಕಂಥವ್ರಿಗೆ ರೆಡಿ ಮಾಡಿದ್ರೆ ನೀವ್ ಯಾವತ್ತಿನ ಒಂದು ಕಾರ್ಯಕ್ರಮ ನಮಗೆ ಅವಕಾಶ ಕೊಟ್ಟರು ಕೂಡ ನಾವು ಕೂಡ ಬಂದು ಮಾತನಾಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾನು ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊಂತದ್ದು ಹರೀಶ್ ಅಣ್ಣವ್ರ ಹತ್ರ, ನೀವು ದಯಮಾಡಿ ಹುಡುಗರನ್ನ ಮಾತನಾಡ್ತಕ್ಕಂಥ ಹುಡುಗರನ್ನ ರೆಡಿ ಮಾಡಿದ್ರೆ ನಮಗೆ ಇದೆ. ಯಾರೇ ಪಕ್ಷ ಕ್ಯಾಂಡಿಡೇಟ್ ಯಾವನೇ ಆಗಿರ್ಲಿ, ನಾವೇನಪ್ಪ ಲಾಸ್ಟ್ ಮೂಮೆಂಟ್ಗೆ 3 ವಾರದಾಗ ಯಾರಿಗೂ ಬಿ ಫಾರ್ಮ್ ಕೊಡ್ಲಿ ಅದು ಸಂಬಂಧ ಇಲ್ಲ. ನಮ್ಮ ಹುಡುಗರು ಒಂದ್ ವರ್ಷದಿಂದ ಲಬ್ಲ ಕೊಡ್ಕಂತಿರ್ಬೇಕು ಬಸ್ ಸ್ಟ್ಯಾಂಡ್, ಕ್ಯಾಂಡಿಡೇಟ್ ಯಾರೇ ಆಗಿರ್ಲಿ, ಇವನ್ ಬಸ್ ಸ್ಟ್ಯಾಂಡ್ ಲಬ್ಲ ಕೊಡ್ಕಂತಿರ್ಬೇಕು ಇವ್ನು. ಹಂಗಂದ್ರೆ ಮಾತ್ರ ನಮಗೆ ಚಾನ್ಸ್ ಇದೆ ಗೆಲ್ಲ. ನೀವೇನ್ ಮಾಡಿದ್ರು Congress ಪಕ್ಷ ಲಾಸ್ಟಿಗೆ ಟಿಕೆಟ್ ಕೊಡೋದು, ನೀವು ಅದ್ರಾಗೆ ತಲೆನೇ ಕೆಡಿಸ್ಕೋಬೇಡ್ರಿ, ಏನ್ ಅನುಮಾನ ಇದೆ ನಿಮಗೆ?
ಮತ್ತೆ ಯಾಕೆ ಅದ್ರ ಬಗ್ಗೆ ಆಗಲ್ಲ? ಪ್ರತಿ ಸಲ ಹೇಳ್ತೀವಿ, 6 ತಿಂಗಳ ಮುಂಚೆ ಟಿಕೆಟ್ ಕೊಡ್ರಿ, 6 ತಿಂಗಳು ಕೊಡಂಗಿಲ್ಲ ನಾವು. ಒಂದ್ ವರ್ಷ ಮುಂಚೆ ಇವರಿಗೆ ಮೈಕ್ ಸೆಟ್ಗಳು ರೆಡಿ ಮಾಡ್ಕೊಂಡ್ರಿ ನೀವು. ಆಮೇಲೆ ಇನ್ನೊಂದು ಬಹಳ ವಿಶೇಷತೆ ಏನಂತಂದ್ರೆ, ಈಗ ಸ್ವಾಮಿ ಈಗ ನಿಮಗೆ ಯಾಯ ಬಂದ್ಬಿಟ್ಟಿದೆ. ಮೋದಿ ಸಾಹೇಬರು ಮಾತನಾಡಿರ್ತಕ್ಕಂಥ ಭಾಷಣ ಹಿಂದಿನ ಒಂದ್ಸಲ ತೋರಿಸ್ಬೇಕು, Kannada ದಲ್ಲಿ ತೋರಿಸ್ಬಿಡ್ಬೇಕು. ಎಷ್ಟು ಪುಣ್ಯಾತ್ಮ, ಎಂತಿಂತ ಬ್ರಿಲಿಯಂಟ್ ಐಡಿಯಾ ಕೊಟ್ಟಿದ್ದಾನೆ ಗೊತ್ತಾ? ಗ್ಯಾಸು, ಗಟರು, ಕ್ಲೌಡು, ಲೈಟ್ನಿಂಗು, ರಾಡಾರು, ಇಲ್ಲಿದ್ದೆಲ್ಲ ಹೇಳ್ಯಾರ ಪುಣ್ಯಾತ್ಮ. ಮೊಸರು ಹೇಳ್ಕೊಂಬಂದಿರೋದು, ಭಿಕ್ಷೆ ಬೇಡಿನ ಅಂತ ಹೇಳಿರೋದು, ನನಗೆ ಮೊದಲೇ ಕಂಪ್ಯೂಟರ್ ಇತ್ತು, ಡಿಜಿಟಲ್ ಕ್ಯಾಮ್ರಾ, 100 ಹೇಳಿದಾರೆ ಪುಣ್ಯಾತ್ಮ. ಅದನ್ನ ಜನಕ್ಕೆ ತೋರಿಸ್ಬೇಕು. ನಾವ್ ಅವನ ವಿರುದ್ಧ ಮಾತಾಡಬಾರ್ದು. ಅವ್ನು ಮಾತಾಡಿದ್ರೆ ಜನಕ್ಕೆ ಮೈಕ್ ಸೆಟ್ ಹಾಕಿ ತೋರಿಸಿ ಒಂದ್ ವಾರ ಚೆಕ್ ಮಾಡಿ ನೋಡ್ರಿ. ಅವರೇ BJP ಒಂದು ಕೈ ಮುಗಿತಾರೆ, ಬೇಡ ತೋರಿಸ್ಬೇಡ ತೋರಿಸ್ಬೇಡ ಅಂತ ಹೇಳ್ತಾರೆ. ಅಷ್ಟು ಸುಳ್ಳು ಹೇಳ ಅವ್ರಿಗೆ ನಾಚಿಕೆ ಆಗ್ತದೆ ಕೇಳಕ್ಕದು. ಒಂದ್ ಟ್ರೈ ಮಾಡಿ ನೋಡ್ರಿ ನೀವು. MP3 ಹಾಕ್ರಿ ಆಟೋದಲ್ಲಿ, ಒಂದ್ ಆಟೋದಾಗ MP3 ಹಾಕ್ರಿ, ಮೋದಿ ಸಾಹೇಬ್ ಮಾಡಿರ್ತಕ್ಕಂಥ ಭಾಷಣ ಕಿವ್ಯಾಗ ರಕ್ತ ಬರಂಗ್ ಕೇಳಿಸ್ರಿ ಅವ್ರಿಗೆ. ಒಂದು ಪ್ರಯತ್ನ ಮಾಡಿ ನೋಡ್ರಿ. ಮೇರೆ ಪ್ಯಾರ ದೇಶವಾಸಿಯೋ ಬೇಡ ಭಯೋ, ಅದನ್ನ ಕೇಳಿಸಿ ಕೇಳಿಸಿ ಸುಸ್ತು ಮಾಡ್ಬಿಡ್ಬೇಕು ಅವ್ರಿಗೆ. ಮಾಡ್ರಿ ಅದನ್ನ. I am telling you, it will work. I am not joking, definitely it's going to work. ನೀವು ಬೇಕಾದ್ರೆ ನಾಳೆ ಉದಾಹರಣೆ ಮಾಡಿ ನೋಡ್ರಿ, BJP ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಅದೆಂತದ್ದು ಮಾರ್ರೆ ಸಾಹೇಬ್ರದಾಗೆಲ್ಲ ಭಾಷಣ ಹಾಕ್ತಿ, ಚೇಂಜ್ ಮಾಡಂತ ಅವ್ರು ಹೇಳ್ತಾರೆ. ಬುಲೆಟ್ ಟ್ರೈನ್ ಮನೆ ಮನೆ ಬಂದ್ಬಿಡೋ, ಇನ್ನೇನ್ ಮಾಡೋದು? ಸೊ ವಿಚಾರಗಳನ್ನ ನಾವು ಜನಕ್ಕೆ ತಿಳಿಸ್ಬೇಕು. ಯಾಕಂದ್ರೆ ನಿಮಗೆ ಏನಾಗಿದೆ, ಕೊನೆಯದಾಗಿ ಹೇಳಿ ಮುಗಿಸ್ತೀನಿ. ಹೈಯೆಸ್ಟ್ ಲಿಟ್ರಸಿ ಎಲ್ಲಿದೆ ಅಲ್ಲೇ ಬ್ಲೈಂಡ್ ಬಿಲೀಫ್ ಇದೆ ಈ ದೇಶದಲ್ಲಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಕೇವಲ 20% ಲಿಟ್ರಸಿ, ಇವತ್ತು 74% ಲಿಟ್ರಸಿ ಇದೆ. ರೈಟ್ ಯಾವುದು ಸರಿ ಯಾವುದು ಗುರುತಿಲ್ಲ. ಅವಾಗಿರ್ತಕ್ಕಂಥ ಪಾರ್ಲಿಮೆಂಟ್ ಲೀಡರ್ಗಳು, ಸ್ಟೇಟ್ ಲೀಡರ್ಗಳು ನೋಡ್ರಿ, ಇವತ್ತು ವ್ಯವಸ್ಥೆಯಲ್ಲಿ ಕರಪ್ಷನ್ ಅನ್ನೋದನ್ನ ಬಹಳ ಕಾಮನ್ ಆಗಿ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ. ಕಳ್ಳಗೆ, ಸುಳ್ಳಿಗೆ, ಕ್ರಿಮಿನಲ್ಗೆ, ನೋಬೆಲ್ ಪ್ರೈಸ್ ವಿನ್ನರ್ಗೆ ಏನು ಸಂಬಂಧನೇ ಇಲ್ಲ. ಒಂದೇ ಚೇರು, ಒಂದೇ ಸಾಲು, ಒಂದೇ ಟೋಪಿ. ಯಾರು ಬಂದು ಒಂದೇ ಟೋಪಿ ಹಾಕ್ತಾರೆ, ಒಂದೇ ಸಾಲು. ಈ ತರ ಸಮಾಜ ನಾವು ನಿರ್ಮಾಣ ಮಾಡಿಬಿಟ್ಟಿದ್ದೀವಿ. ಈ ತರ ಸಮಾಜ ನಾವು ಇದೀವಿ, ಅದು ಒಪ್ಕೋಬೇಕು, ಸರಿಯೋ ತಪ್ಪು. There is no difference between good and bad and bad and evil. ಏನ್ ಮಾಡಬೇಕು ಅಂತ ವರ್ಸ್ಟ್ ಸಮಾಜದಲ್ಲಿ ನಾವಿದೀವಿ. ಪುಣ್ಯಾತ್ಮರ ಅಧಿಕಾರಕ್ಕೆ ಬಂದಾರೆ, ಇಡೀ ವ್ಯವಸ್ಥೆನ ಕೆಡಿಸ್ಬಿಟ್ಟಿದ್ದಾರೆ. ಇದು ಅಷ್ಟು ಈಸಿ ಅಲ್ಲ. ಆದ್ರೆ ನಾವು ಮೊದಲಾಗಿ ಮುಂಜಾಗ್ರತೆಯನ್ನು ವಹಿಸಿದ್ರೆ, ಅವರಿಗೆ ನಮ್ಮ ಪ್ರಶ್ನೆಗಳಿಗೆ ಅವರಿಗೆ ಉತ್ತರ ತರಂಗ ನಾವು ಮಾಡಿದ್ರೆ ನಮಗೆ ಒಳ್ಳೆ ಅವಕಾಶ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಬಹಳ ಪುಣ್ಯಾತ್ಮ. ನಾನು one of the most luckiest rascal in the world ಅಂದ್ರೆ ನಾನೇ. ಎಲ್ಲಿ ಹುಟ್ಟಿನೋ ಎಲ್ಲಿ ಬೆಳೆದಿನೋ ಗೊತ್ತಿಲ್ಲ. Congress ಪಕ್ಷದ ಉಪ್ಪನ್ನು ತಿಂದಿದ್ದೇನೆ. Congress ಪಕ್ಷವನ್ನು ಕಟ್ಟಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. Congress ಪಕ್ಷದ ಪರವಾಗಿ ಸಮಾಧಾನ ಯಾವಾಗ ದುಡಿತೀನಿ ಅಂತ ಕೂಡ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನೀವು ಕೊಡ್ತಕ್ಕಂಥ ಪ್ರೀತಿ, ವಿಶ್ವಾಸ, ಗೌರವ ನಾನು ಅದು ಬೆಲೆ ಕಟ್ಟಕ್ಕಾಗೋದಿಲ್ಲ. ನಿಮ್ ಗೌರವಕ್ಕೆ, ನಿಮ್ ಪ್ರೀತಿ, ವಿಶ್ವಾಸಕ್ಕೆ ನಾನು ಸದಾ ಪಾತ್ರನಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರ ಆಶೀರ್ವಾದವನ್ನು ಕೋರಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ Congress.